ಮಾಮ, ಏನಿದು ನಿನ್ನ ಮೈಯಾಗ ರಕ್ತದ ಕಳಿ?
ಇದು ರಕ್ತದ ಕಲೆಯಲ್ಲಪ್ಪ, ದುಷ್ಟ ಶ್ರೀಮಂತರ ಕೈಯಲ್ಲಿ ಸಿಕ್ಕು ಹರಿದು ನಾಯಿಯಂತೆ ಹತ್ತಾಗಿರುವ ನನ್ನ ದೇಹಪ್ಪ ಇದು ನನ್ನ ದೇಹ.
ಮಾಮ, ಅಂದ್ರೆ ನಿನ್ ಮಾತಿನ ಅರ್ಥ?
ಇದನ್ನೇನು ಮಾಡುವೆಯಪ್ಪ? ಅದೆಲ್ಲ ಬಿಡು ಪುಂಡ, ಅದೆಲ್ಲ ಬಿಡು.
ಮಾಮ, ಯಾವ ಪಾಪಿಯ ಮಗನು ನಿನ್ನ ಮೇಲೆ ಕೈ ಮಾಡಿದವನು ಹೇಳೀಗ. ಈಗಲೇ ಹೋಗಿ ಆ ಪಾಪಿ ರುಂಡವನ್ನು ಚಂಡಾಡಿ ತುಂಡು ತುಂಡಾಗಿ ಕತ್ತರಿಸಿ ಅವನಿದೆ ಬಿಸಿ ರಕ್ತವನ್ನು ಕುಡಿದ ಬರ್ತೀನಿ. ಹೇಳು ಮಾಮ, ಹೇಳು, ಯಾರವನು?
ಮುಂದೆ ಒಂದೇ ಹೆಜ್ಜೆ ಇಟ್ಟರೆ ನನ್ನ ಆಣೆಯಾಗಿದೆ.
ಇನ್ನು ತಡೆಯಲಾರನು ಮಾಮ, ಇನ್ನು ಪುಂಡ. ಹೇಳೀಗ, ನೀ ನಿನ್ನ ಪುಂಡ ಎಂದರು ಜೀವಂತವಾಗಿರುವಾಗಲೇ ನಿನ್ನ ಮೇಲೆ ಕೈ ಮಾಡಿದರೆಂದರೆ ನಾನವರ ಸಿರ ಹರಿಯದೆ ಬಿಡಲಾರೆ. ಹೇಳು ಮಾಮ, ಹೇಳು, ಯಾರವನು?
ಪುಂಡ, ಈ ರಕ್ತದ ಆವೇಶವನ್ನು ಹರಿಸಿದವರು ಬೇರೆ ಯಾರು ಅಲ್ಲಪ್ಪ, ನಮ್ಮ ಊರಲ್ಲಿರುವ ಕಡ ವೈರಿಗಳು ಪ್ರತಾಪ ಪ್ರವೀಣ.
ಲೇ ಪ್ರತಾಪ ಪ್ರವೀಣ, ಈ ಪರಮೇಶ್ವರ ಅಂದರು ಜೀವ ಜೋಡು ಹುಲಿಗಳಿದ್ದಾರೆ ಎಂಬುದು ಮರೆತು ನನ್ನ ಮಾವನ ಮೇಲೆ ಕೈ ಮಾಡಿದರ ಮಕ್ಕಳಲ್ಲ, ಮುಗೀತು ನಿನ್ನ ಕತೆ. ನೀವೀಗ ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತರು ಸರಿ, ನಿನ್ನ ತಾಯಿಯ ಗರ್ಭವನ್ನು ಹರಿದು ಹಾಕಿ ನಿನ್ನ ತಾಯಿಯ ಗರ್ಭದಿಂದ ದರ ದರ ಹೊರಗೆ ತಂದು ತುಂಡು ತುಂಡಾಗಿ ಕತ್ತರಿಸಿ ನಾ ಮೆಟ್ಟುವ ಮೆಟ್ಟಿನ ಸರ ಮಾಡಿ ನಮ್ಮೂರಾಗ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಗಂಡದೆಯ ಗಂಡ ಅಂತ ಕೊಂಡ ಪ್ರಚಂಡನೆ ಅಲ್ಲ.
ಪುಂಡ ನಿಲ್ಲು, ನನ್ನದೊಂದು ಮಾತು ನಡೆಸಿಕೊಡು.
ಮಾಮ, ಹೇಳೀಗ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಹೇಳ್ತೀನಿ, ಈ ಪುಂಡನ ಮಾತು ಒಂದೇ ಒಂದು. ಹೇಳು ಮಾಮ, ಹೇಳು.
ಪುಂಡ ಪುಂಡ, ಇನ್ನು ಮೇಲೆ ನನ್ನ ಮಗಳನ್ನು ನೋಡುವ ಬಾಯಿ ನೋಡಿಕೊಳ್ಳುವುದು ನಿಮ್ಮ ಭಾಗ್ಯ. ಅದು ಅಲ್ಲದೆ ನಿನ್ನ ಅಳಿಯ ಓದು ಓದುವುದನ್ನು ಅರ್ಧಕ್ಕೆ ನಿಲ್ಲಿಸಬೇಡಪ್ಪ. ನಿನ್ನ ಅಣ್ಣನಿಗೆ ಹೇಳಿದ ಮಾತನ್ನು ನಿನಗೂ ಹೇಳುತ್ತೇನೆ. ನಾನು ಇನ್ನು ಬದುಕುಳಿಯಲಾರೆ. ಪುಂಡ ಮಗನೇ ಸೋರ್ಣ.
ಮಾಮ, ಮಾಮ.
ಸುವರ್ಣ, ಆಸ್ಪತ್ರೆಯ ಕರೆದುಕೊಂಡು ಹೋಗೋಣ ಬಾ.
ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ಲದೆ ಬದುಕಿ ಸುಮ್ಮನೆ.